ನಮಸ್ಕಾರ ಸ್ನೇಹಿತರೆ, welcome to my channel. ಇವತ್ತಿನ ವಿಡಿಯೋದಲ್ಲಿ ಫೆಬ್ರವರಿ 1ರಿಂದ ಫೆಬ್ರವರಿ 5ರವರೆಗಿನ ಪ್ರಚಲಿತ ಘಟನೆಗಳ ವಿವರವಾದ ಮಾಹಿತಿಯನ್ನು MCQsಗಳ ಮೂಲಕ ತಿಳಿಯೋಣ. ಅದಕ್ಕೂ ಮುನ್ನ ನನ್ನ ಚಾನಲ್ಗೆ ಇನ್ನೂ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಚಾಲೂ ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲ ಪ್ರಶ್ನೆ, ಈ ಕೆಳಗಿನ ಘಟನೆಗಳನ್ನು ಪರಿಗಣಿಸಿ. ಹೇಳಿಕೆ 1, ಶಾಖದ ಅಲೆಗಳು ಮತ್ತು ಮಿಂಚಿನ ಹೊಡೆತಗಳು. 2, ಬರಗಾಲ. 3, ಆಲಿಕಲ್ಲು ಮಳೆ. 4, ಕೀಟಗಳ ಬಾಧೆ. ಭಾರತದ ರಾಷ್ಟ್ರೀಯವಾಗಿ ಅಧಿಸೂಚಿತ ವಿಪತ್ತುಗಳ ಪಟ್ಟಿಯಲ್ಲಿ ಪ್ರಸ್ತುತ ಎಷ್ಟು ಸೇರಿಸಲಾಗಿದೆ? ಆಪ್ಷನ್ ಎ ಕೇವಲ 1 ಮಾತ್ರ, ಆಪ್ಷನ್ ಬಿ ಕೇವಲ 2 ಮಾತ್ರ, ಆಪ್ಷನ್ ಸಿ ಕೇವಲ 3 ಮಾತ್ರ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಬನ್ನಿ ಸ್ನೇಹಿತರೆ, ಆನ್ಸರ್ ನೋಡೋಣ. ಕೇವಲ 3 ಮಾತ್ರ ಸರಿಯಾದ ಉತ್ತರ. ನೆಕ್ಸ್ಟ್ ಇದರ ವಿವರಣೆಯನ್ನು ಕೂಡ ಇಲ್ಲಿ ನೋಡಬಹುದು. ಬರಗಾಲ, ಆಲಿಕಲ್ಲು ಮಳೆ, ಕೀಟಗಳ ಬಾಧೆಗಳು ರಾಷ್ಟ್ರೀಯವಾಗಿ ಇವು ಅಧಿಸೂಚಿತ ವಿಪತ್ತುಗಳ ಒಂದು ಪಟ್ಟಿಯಲ್ಲಿ ಸೇರಿವೆ. ಆದರೆ ಶಾಖದ ಅಲೆಗಳು ಮತ್ತು ಮಿಂಚಿನ ಹೊಡೆತಗಳನ್ನು 16ನೇ ಹಣಕಾಸು ಆಯೋಗ ಶಿಫಾರಸು ಮಾಡಿದೆ, ಆದರೆ ಅವುಗಳನ್ನ ಇನ್ನೂ ಸೇರಿಸಲಾಗಿಲ್ಲ ಅಂತ ಹೇಳಿದ್ದಾರೆ. ಓಕೆ, ನೆಕ್ಸ್ಟ್ ಬನ್ನಿ ಸ್ನೇಹಿತರೆ. ಎರಡನೇ ಪ್ರಶ್ನೆ, ರಾಷ್ಟ್ರೀಯ ಏಕೀಕರಣ ಮಂಡಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಮೊದಲ ಹೇಳಿಕೆ, ಇದು ಶಾಸನಬದ್ಧ ಸಂಸ್ಥೆಯಾಗಿದೆ. ಹೇಳಿಕೆ 2, ಇದರ ಶಿಫಾರಸುಗಳು ಸರ್ಕಾರಕ್ಕೆ ಬದ್ಧವಾಗಿವೆ. ಮೂರನೇ ಹೇಳಿಕೆ, ಇದರ ಸಭೆಗಳು ನಿಯಮಿತವಾಗಿ ನಿಗದಿತ ಮಧ್ಯಂತರಗಳಲ್ಲಿ ನಡೆಯುತ್ತದೆ. ಮೇಲೆ ನೀಡಲಾದ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದರು. ಆಪ್ಷನ್ ಎ ಕೇವಲ 1 ಮಾತ್ರ, ಆಪ್ಷನ್ ಬಿ ಕೇವಲ 2 ಮಾತ್ರ, ಆಪ್ಷನ್ ಸಿ ಕೇವಲ 3 ಮಾತ್ರ, ಆಪ್ಷನ್ ಡಿ ಮೇಲಿನ ಎಲ್ಲವೂ ತಪ್ಪಾಗಿವೆ. ಇದಕ್ಕೆ ಸರಿಯಾಗಿರತಕ್ಕಂಥವುಗಳನ್ನ ಚೂಸ್ ಮಾಡಬೇಕು. ನೋಡೋಣ, ಮೇಲಿನ ಎಲ್ಲವೂ ಕೂಡ ತಪ್ಪಾಗಿವೆ. ಯಾಕೆ ತಪ್ಪಾಗಿವೆ ಅಂತ ನೋಡಬೇಕು, ಬನ್ನಿ ನೋಡೋಣ. ಇವು ರಾಷ್ಟ್ರೀಯ ಏಕೀಕರಣ ಮಂಡಳಿಯ ಶಾಸನಬದ್ಧವಲ್ಲದ, ಸಂವಿಧಾನಿಕವಲ್ಲದ ಇದು ಒಂದು ಸಲಹಾ ಸಂಸ್ಥೆಯಾಗಿದೆ. ಹಾಗಾಗಿ ಮೊದಲ ಹೇಳಿಕೆ ಕೂಡ ತಪ್ಪಾಯಿತು. ಅದರ ಶಿಫಾರಸುಗಳು ಬದ್ಧವಾಗಿಲ್ಲ, ಹಾಗಾಗಿ ಎರಡನೇ ಹೇಳಿಕೆ ಕೂಡ ತಪ್ಪು. ಅದು ನಿಯಮಿತವಾಗಿರುವುದಿಲ್ಲ, ಅದು ನಿಯಮಿತವಾಗಿತ್ತು ಅಂತ ಕೊಟ್ಟಿದ್ರು, ನೋಡ್ಬೋದು ಇಲ್ಲಿ ನೀವು ನಿಯಮಿತವಾಗಿ ಅಂತ ಹೇಳ್ಯಾರ, ಅದಕ್ಕಾಗಿ ತಪ್ಪದು. ಮೂರನೇ ಹೇಳಿಕೆ ತಪ್ಪು. ಇದು 2013ರಲ್ಲಿ ನಡೆದಿತ್ತಷ್ಟೇ, ಆಮೇಲೆ ಇಲ್ಲ. ಹಂಗಾಗಿ ಎಲ್ಲ ಮೂರು ಹೇಳಿಕೆಗಳು ತಪ್ಪಾಗಿವೆ. ಬನ್ನಿ ನೆಕ್ಸ್ಟ್ ಕ್ವಶನ್. ಇತ್ತೀಚೆಗೆ ಸುದ್ದಿಯಲ್ಲಿರ್ತಕ್ಕಂಥ ಪೆನ್ನಯ್ಯಾರ್ ನದಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಮೊದಲ ಹೇಳಿಕೆ, ಇದು ನೀಲಗಿರಿ ಬೆಟ್ಟಗಳಲ್ಲಿ ಹುಟ್ಟುತ್ತದೆ. ಎರಡನೇ ಹೇಳಿಕೆ, ಇದು ಕರ್ನಾಟಕ, ತಮಿಳುನಾಡು, ಕೇರಳದ ಮೂಲಕ ಹರಿಯುತ್ತದೆ. ಮೇಲೆ ನೀಡಲಾದ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳಿದರು. ಆಪ್ಷನ್ ಎ 1 ಮಾತ್ರ, ಆಪ್ಷನ್ ಬಿ 2 ಮಾತ್ರ, ಆಪ್ಷನ್ ಸಿ 1 ಮತ್ತು 2 ಸರಿ, ಆಪ್ಷನ್ ಡಿ ಎರಡು ತಪ್ಪಾಗಿವೆ. ಇಲ್ಲಿ ಸರಿಯಾದ ಆನ್ಸರ್ ಯಾವುದು ನೋಡೋಣ. ಓಕೆ, ಎರಡೂ ಕೂಡ ತಪ್ಪಾಗಿವೆ. ಯಾಕೆ ತಪ್ಪಾಗಿವೆ ಅಂತಂದ್ರೆ ಇದು ಕರ್ನಾಟಕದಲ್ಲಿ ಹುಟ್ಟುತ್ತಾ, ಅದು ನಂದಿ ಬೆಟ್ಟದಲ್ಲಿ. ನಂದಿ ಬೆಟ್ಟದಲ್ಲಿ ಹುಟ್ಟುತ್ತೆ. ಈ ಕರ್ನಾಟಕ ಮತ್ತು ತಮಿಳುನಾಡಿನ ರಾಜ್ಯಗಳ ಮೂಲಕ ಹರಿಯುತ್ತದೆ. ಇದು ಕೇರಳ ಮೂಲಕ ಹರಿಯುವುದಿಲ್ಲ. ಹಾಗಾಗಿ ಎರಡು ಹೇಳಿಕೆಗಳು ತಪ್ಪಾಗಿವೆ. ಬನ್ನಿ, ಅದರ ಒಂದು ಚಿತ್ರವನ್ನು ಕೂಡ ಇಲ್ಲಿ ನೋಡ್ಬೋದು. ಇದು ಪೆನ್ನಯರ್, ಈ ನದಿ ಈಗ ರೀಸೆಂಟಾಗಿ ನ್ಯೂಸಲ್ಲಿರೋದು. ಇದು ಪೊನ್ನಯರ್ ನದಿ. ಬನ್ನಿ ನೆಕ್ಸ್ಟ್, ರಾಷ್ಟ್ರಪತಿಗಳ ಭಾಷಣಕ್ಕೆ ವಂದನಾ ನಿರ್ಣಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಮೊದಲ ಹೇಳಿಕೆ, ಸಂವಿಧಾನದ 86 1ನೇ ವಿಧಿಯು ರಾಷ್ಟ್ರಪತಿಗಳು ಸಂಸತ್ತಿನ ಯಾವುದೇ ಸದನದ ಅಥವಾ ಎರಡೂ ಸದನಗಳನ್ನು ಉದ್ದೇಶಿಸಿ ಮಾತನಾಡಲು ಅಧಿಕಾರವನ್ನು ನೀಡಿದೆ. ಎರಡನೇ ಹೇಳಿಕೆ, ಸಂಸತ್ತಿನ ಸದಸ್ಯರು ಭಾಷಣದಲ್ಲಿನ ಲೋಪಗಳಿಗೆ ವಿಷಾದ ವ್ಯಕ್ತಪಡಿಸಿ ವಂದನಾ ನಿರ್ಣಯಕ್ಕೆ ತಿದ್ದುಪಡಿಗಳನ್ನು ಮಂಡಿಸಬಹುದು. ಹೇಳಿಕೆ 3, ಧನ್ಯವಾದ ನಿರ್ಣಯಕ್ಕೆ ತಿದ್ದುಪಡಿಗಳನ್ನು ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲೂ ಕೂಡ ಅಂಗೀಕರಿಸಲಾಗಿದೆ. ಮೇಲೆ ನೀಡಲಾದ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿವೆ? ಆಪ್ಷನ್ ಎ ಕೇವಲ 1, ಆಪ್ಷನ್ ಬಿ ಕೇವಲ 2, ಆಪ್ಷನ್ ಸಿ 3 ಸರಿ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಯಾವುದು? ಬನ್ನಿ ನೋಡೋಣ. ಕೇವಲ 2 ಮಾತ್ರ ಸರಿಯಾಗಿವೆ. ಸರಿನಾ? ಅವು ಯಾಕೆ ಸರಿಯಾಗಿವೆ ಇಲ್ಲಿ ನೋಡ್ಕೊರಿ. ಯಾಕೆ ಸರಿಯಾಗಿವು? ಇದನ್ನು ಲೋಕಸಭೆಯಲ್ಲಿ ಮಂಡಿಸಲಾಗುವುದಿಲ್ಲ, ಅಂಗೀಕರಿಸಲಾಗುವುದಿಲ್ಲ. ಹಂಗಾಗಿ ಮೂರನೇ ಹೇಳಿಕೆ ತಪ್ಪಾಗಿದೆ. ಅದಕ್ಕಾಗಿ 2 ಮಾತ್ರ ಸರಿಯಾಗಿವೆ. Okay, next question. ಸಂಸತ್ ಸದಸ್ಯರ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಮೊದಲ ಹೇಳಿಕೆ ಕೇಂದ್ರ ವಲಯ ಯೋಜನೆಯಾಗಿದೆ. ಎರಡನೇ ಹೇಳಿಕೆ, ಯೋಜನೆಯಡಿಯಲ್ಲಿ ಸಂಸದರು ನೇರವಾಗಿ ಹಣವನ್ನು ಪಡೆಯುತ್ತಾರೆ ಮತ್ತು ಸ್ಥಳೀಯ ಸಂಸ್ಥೆಗಳ ಮೂಲಕ ಯೋಜನೆಗಳನ್ನು ಕಾರ್ಯಗತಗೊಳಿಸುತ್ತಾರೆ. ಮೂರನೇ ಹೇಳಿಕೆ, ಲೋಕಸಭೆ ಮತ್ತು ರಾಜ್ಯಸಭೆಯ ನಾಮನಿರ್ದೇಶಿತ ಸದಸ್ಯರು ತಾವು ವಾಸಿಸುವ ರಾಜ್ಯದೊಳಗೆ ಮಾತ್ರ ಕೆಲಸಗಳನ್ನು ಶಿಫಾರಸು ಮಾಡಬಹುದು. ಮೇಲೆ ನೀಡಲಾದ ಎಷ್ಟು ಹೇಳಿಕೆಗಳು ಸರಿಯಾಗಿವೆ? ಆಪ್ಷನ್ ಎ ಕೇವಲ 1 ಮಾತ್ರ, ಆಪ್ಷನ್ ಬಿ ಕೇವಲ 2 ಮಾತ್ರ, ಆಪ್ಷನ್ ಸಿ ಕೇವಲ 2 ಮತ್ತು 3 ಮಾತ್ರ, ಆಪ್ಷನ್ ಡಿ ಕೇವಲ 3 ಮಾತ್ರ. ಎಷ್ಟು ಸರಿಯಾಗಿದಾವೆ ಅಂತ ಕೇಳಿದ್ರೆ, ಹಾಗಾಗಿ ಇಲ್ಲಿ ಎಷ್ಟು ಸರಿಯಾಗಿದಾವು? ಓನ್ಲಿ 1 ಮಾತ್ರ ಸರಿಯಾಗಿದೆ. ಯಾಕಂದ್ರೆ ಈ ಸಂಸದರು ನೇರವಾಗಿ ಹಣವನ್ನು ಪಡೆಯುವುದಿಲ್ಲ. ಓಕೆ, ಅವರು ವಾಸಿಸುವ ರಾಜ್ಯದೊಳಗೆ ಮಾತ್ರ ಅಂತಂದ್ರೆ ಅವ್ರ ರಾಜ್ಯದೊಳಗೆ ಮಾತ್ರ ಅಲ್ಲ, ಬೇರೆ ರಾಜ್ಯಗಳಲ್ಲಿ ಇರ್ತಕ್ಕಂಥವ್ರುಗಳನ್ನು ಮಾಡಬಹುದು. ನೋಡಿ ಇಲ್ಲಿದೆ, ಇವರು ನೇರವಾಗಿ ಹಣವನ್ನು ಪಡೆಯುವುದಿಲ್ಲ. ನೆಕ್ಸ್ಟ್, ಇವರು ತಮ್ಮ ವಾಸಸ್ಥಳಕ್ಕೆ ಸೀಮಿತವಾಗಿರದೆ ದೇಶದ ಯಾವುದೇ ಒಂದು ರಾಜ್ಯದಿಂದ ಯಾವುದೇ ಜಿಲ್ಲೆಯನ್ನು ಆಯ್ಕೆ ಮಾಡಬಹುದು. ಹಾಗಾಗಿ ತಪ್ಪಾಗಿದೆ. ನೆಕ್ಸ್ಟ್ ಕ್ವಶನ್, ಪ್ರಧಾನಮಂತ್ರಿ ದಕ್ಷತಾ ಔರ್ ಕೌಶಲ್ತಾ ಸಂಪನ್ನ ಹಿತಗ್ರಾಹಿ ಯೋಜನೆ PM ದಕ್ಷ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಮೊದಲ ಹೇಳಿಕೆ, ಇದು ಕೇಂದ್ರ ವಲಯದ ಯೋಜನೆಯಾಗಿದೆ. ಎರಡನೇ ಹೇಳಿಕೆ, ಇದನ್ನು 2024-25ರಲ್ಲಿ ಪ್ರಧಾನಮಂತ್ರಿ ಕೌಶಲ್ ವಿಕಾಸ ಯೋಜನೆ PMKVY ನೊಂದಿಗೆ ವಿಲೀನಗೊಳಿಸಲಾಗಿದೆ. ಮೂರನೇ ಹೇಳಿಕೆ, ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಈ ಯೋಜನೆಯ ನೋಡಲ್ ಸಚಿವಾಲಯವಾಗಿದೆ. ಮೇಲಿನ ಎಷ್ಟು ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದರು. ಆಪ್ಷನ್ ಎ ಕೇವಲ ಒಂದು ಮಾತ್ರ, ಆಪ್ಷನ್ ಬಿ ಎರಡು ಮಾತ್ರ, ಆಪ್ಷನ್ ಸಿ ಎಲ್ಲವೂ ಸರಿ, ಆಪ್ಷನ್ ಡಿ ಯಾವುದೂ ಅಲ್ಲ. ಯಾವುದು ಸರಿಯಾಗಿದೆ ಅಂತ ಕೇಳಿದರೆ ಇಲ್ಲಿ ಸರಿಯಾಗಿರೋದನ್ನು ಆಯ್ಕೆ ಮಾಡಬೇಕು. ಈ ಮೂರು ಹೇಳಿಕೆಗಳು ಕೂಡ ಸರಿಯಾಗಿದ್ದವು. ಓಕೆ, ಇಲ್ಲಿ ಮೂರು ಹೇಳಿಕೆಗಳು ಸರಿಯಾಗಿದ್ದವು. ನೆಕ್ಸ್ಟ್ ಇಲ್ಲಿ ವಿವರಣೆಯನ್ನು ಕೂಡ ಕೊಟ್ಟಿದ್ದೀನಿ, ನೋಡ್ಕೊರಿ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಮೊದಲ ಹೇಳಿಕೆ, ಭಾರತೀಯ ಪ್ರಾಣಿ ಕಲ್ಯಾಣ ಮಂಡಳಿ AWBI ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯದ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಹೇಳಿಕೆ 2, ಕೇಂದ್ರ ಮೃಗಾಲಯ ಪ್ರಾಧಿಕಾರ CZA ಪ್ರಾಣಿಗಳ ಮೇಲಿನ ಕ್ರೌರ್ಯ ತಡೆ ಕಾಯ್ದೆ 1960ರ ಅಡಿಯಲ್ಲಿ ಸ್ಥಾಪಿಸಲಾದ ಶಾಸನಬದ್ಧ ಸಂಸ್ಥೆಯಾಗಿದೆ ಅಂತ ಹೇಳಿದರು. ಮೇಲೆ ನೀಡಲಾದ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಆಪ್ಷನ್ ಎ ಒಂದು ಮಾತ್ರ ಸರಿ, ಆಪ್ಷನ್ ಬಿ ಎರಡು ಮಾತ್ರ ಸರಿ, ಆಪ್ಷನ್ ಸಿ ಎರಡೂ ತಪ್ಪಾಗಿವೆ, ಆಪ್ಷನ್ ಡಿ ಎರಡೂ ಸರಿಯಾಗಿವೆ. ಸರಿಯಾದ ಉತ್ತರ ಏನು? ಎರಡು ಇಲ್ಲಿ ತಪ್ಪಾಗಿವೆ. ಯಾಕೆ ತಪ್ಪಾಗ್ಯವು ನೋಡೋಣ. ಓಕೆ, ಎರಡೂ ಕೂಡ ಹೇಳಿಕೆಗಳು ತಪ್ಪಾಗಿವೆ. ಮೊದಲ ಹೇಳಿಕೆ ಯಾಕೆ ತಪ್ಪಾಯಿತು? ಇದು ಭಾರತೀಯ ಪ್ರಾಣಿ ಕಲ್ಯಾಣ ಮಂಡಳಿ ಇದನ್ನು ಖಚಿತಪಡಿಸಿಕೊಳ್ಳಲು ಇದನ್ನು ಮೀನುಗಾರಿಕೆ ಒಂದು ಸಚಿವಾಲಯದ ಅಡಿಯಲ್ಲಿ ಬರ್ತದೆ. ಹಾಗಾಗಿ ಮೊದಲ ಹೇಳಿಕೆ ತಪ್ಪು. ಎರಡನೇ ಹೇಳಿಕೆ, ಕೇಂದ್ರ ಮೃಗಾಲಯ ಪ್ರಾಧಿಕಾರ ಪರಿಸರ ಮತ್ತು ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯದ ಅಡಿಯಲ್ಲಿ ಭಾರತ ಸರ್ಕಾರದಿಂದ ಸ್ಥಾಪಿಸಲ್ಪಟ್ಟ ಶಾಸನಬದ್ಧ ಸ್ವಾಯತ್ತ ಸಂಸ್ಥೆಯಾಗಿದೆ. ಇದನ್ನು 1992ರಲ್ಲಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1992ರ 72ರ ನಿಬಂಧನೆ ಅಡಿಯಲ್ಲಿ ರಚಿಸಲಾಗಿದೆ. ಹಾಗಾಗಿ ಎರಡು ಹೇಳಿಕೆಗಳು ತಪ್ಪಾಗಿವೆ. ನೆಕ್ಸ್ಟ್ ಕ್ವಶನ್, ಪವರ್ ಗ್ಯಾಪ್ ಇಂಡೆಕ್ಸ್ನಲ್ಲಿ ಕೇಳಿರ್ತಕ್ಕಂಥ ಒಂದು ಕ್ವಶನ್ ಇದು. ನೋಡಿ ಏನೇನಿದೆ, ಆಪ್ಷನ್ ಬಂದು ಬಿಡ್ತೇನೆ, ಕೇಳಿ ಬಿಡು. ಸರಿ, ಓಕೆ. ವಿವರಣೆಯನ್ನು ಕೂಡ ಇಲ್ಲಿ ಕೊಟ್ಟಿನಿ. ಯಾವುದು? ಆಸ್ಟ್ರೇಲಿಯಾ ಮೂಲದ ಲೋವಿ ಇನ್ಸ್ಟಿಟ್ಯೂಟ್ ಆ ಒಂದು ಪವರ್ ಗ್ಯಾಪ್ ಇಂಡೆಕ್ಸನ್ನು ಬಿಡುಗಡೆ ಮಾಡುತ್ತೆ. ಓಕೆನಾ? ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ದೇಶಗಳನ್ನು ಪರಿಗಣಿಸಿ. 1 ಇಥಿಯೋಪಿಯಾ, 2 ಉಗಾಂಡ, 3 ಕೀನ್ಯಾ, 4 ಮಲಾವಿಯಾ. ಮೇಲಿನ ಎಷ್ಟು ದೇಶಗಳು ತಾಂಜಾನಿಯಾದೊಂದಿಗೆ ಭೂಗಡಿಯನ್ನು ಹಂಚಿಕೊಂಡಿವೆ ಅಂತ ಕೇಳಿದರು. ಮೊದಲ ಆಪ್ಷನ್ ಕೇವಲ ಒಂದು ಮಾತ್ರ, ಆಪ್ಷನ್ ಬಿ ಕೇವಲ ಎರಡು ಮಾತ್ರ, ಆಪ್ಷನ್ ಸಿ 4, ಆಪ್ಷನ್ ಡಿ 3 ಮಾತ್ರ. ಇಲ್ಲಿ ಸರಿಯಾದ ಉತ್ತರ ಯಾವುದು?
ಕೇವಲ 3 ಮಾತ್ರ. 3 ಯಾವ್ಯಾವು ಅಂತಂದ್ರೆ ಇಥಿಯೋಪಿಯಾ ಬರೋದಿಲ್ಲ, ಉಗಾಂಡ, ಕೀನ್ಯಾ, ಮಲಾವಿ. ಓಕೆ, ನೋಡೋಣ ಮ್ಯಾಪ್ ನೋಡೋಣ. ಅದಕ್ಕಿಂತ ಇಲ್ಲಿದೆ ನೋಡಿ ಮ್ಯಾಪ್. ಓಕೆನಾ, ಇದು ಇಥಿಯೋಪಿಯಾ ಇಲ್ಲಿದೆ, ಹಾಗಾಗಿ ಅದು ಭೂಗಡಿಯನ್ನು ಹೊಂದಿಲ್ಲ. ಕೀನ್ಯಾ ಇದೆ, ಉಗಾಂಡ ಇದೆ, ಇದು ರುವಾಂಡ, ಇದು ಬುರುಂಡಿ, ಆಮೇಲೆ ಇದು DRC ಜಲಗಡಿಯನ್ನು ಹೊಂದಿದೆ. ಓಕೆ, ಇದು ಮಲಾವಿಯಾ ಇಲ್ಲಿದೆ ನೋಡಿ, ಮಲಾವಿಯಾ. ಇದು ಮೊಜಾಂಬಿಕ್. ಈ ಕಡೆ ಏನದ, ಇದು ನಮ್ಮ Indian Ocean. Okay, next ಇನ್ನು ಕ್ಲಿಯರಿಟಿ. ಇಲ್ಲಿ ಕೊಪ್ರಿಕಾ ಆಫ್ ಕ್ಯಾನ್ಸರ್ ಕೂಡ ಹೋಗುತ್ತೆ, ಆಮೇಲೆ ಇಕ್ವೇಟರ್ ಲೈನ್ ಕೂಡ ಹೋಗುತ್ತಾ. ಇದನ್ನು ಚೆನ್ನಾಗಿ ಗಮನಿಸಿದ್ರೆ ಈಗ 0 ಡಿಗ್ರಿನೂ ಕೂಡ ಹೋಗುತ್ತೆ ಇಲ್ಲಿ. Okay, next Semicon India ಕಾರ್ಯಕ್ರಮವನ್ನು ಉಲ್ಲೇಖಿಸಿ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಓಕೆ, ಮೊದಲ ಹೇಳಿಕೆ, ಇದು ಆರ್ಥಿಕ ಪ್ರೋತ್ಸಾಹ ಮತ್ತು ಕಾರ್ಯತಂತ್ರದ ಬೆಂಬಲದ ಮೂಲಕ ಭಾರತದಲ್ಲಿ ಸುಸ್ಥಿರ ಅರೆವಾಹಕ ಮತ್ತು ಪ್ರದರ್ಶನ ಫ್ಯಾಬ್ರಿಕೇಷನ್ ಪರಿಸರ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸುವ ಗುರಿಯನ್ನು ಹೊಂದಿದೆ. ಎರಡನೇ ಹೇಳಿಕೆ, ಕಾರ್ಯಕ್ರಮದ ಅಡಿಯಲ್ಲಿ ಅರ್ಹ ಅರೆವಾಹಕ ಉತ್ಪಾದನಾ ಘಟಕಗಳಿಗೆ ಯೋಜನಾ ವೆಚ್ಚದ 50%ವರೆಗೆ ಭಾರತ ಸರ್ಕಾರವು ಹಣಕಾಸಿನ ಬೆಂಬಲವನ್ನು ಒದಗಿಸುತ್ತದೆ. ಮೇಲೆ ನೀಡಲಾದ ಹೇಳಿಕೆಗಳಲ್ಲಿ ಎಷ್ಟು ಸರಿಯಾಗಿವೆ, ಯಾವುದು ಸರಿಯಾಗಿದೆ ಅಂತ ಕೇಳಿದರೆ ಮೊದಲ ಆಪ್ಷನ್ ಏನಪ್ಪ ಅಂದರೆ ಒಂದು ಮಾತ್ರ, ಎರಡು ಆಪ್ಷನ್ ಎರಡು ಮಾತ್ರ, ಸಿ ಆಪ್ಷನ್ ಎರಡು ತಪ್ಪು, ಡಿ ಎರಡು ಸರಿ. ಯಾವುದು ಇದಾಗುತ್ತಪ್ಪ ಅಂದ್ರೆ ಆನ್ಸರ್ ಅದಕ್ಕೆ ಎರಡು ಸರಿಯಾಗಿವೆ. ಓಕೆ, ಯಾಕೆ ಎರಡು ಸರಿಯಾಗಿವೆ ಓದ್ಕಿರ್ತಿ. ಇಲ್ಲಿ ಅದ ನೋಡ್ರಿ, ಫ್ಯಾಬು, ಡಿಸ್ಪ್ಲೇ ಫ್ಯಾಬ್ಗಳು ಮತ್ತು ATMP, OSAT ಘಟಕಗಳು ಇವು ಇನ್ನಿತರೆ ಅವೆಲ್ಲ ಅದಾವ. ಇವಾಗ 50%ವರೆಗೂ ಕೂಡ ಇದು ಮಾಡ್ಯಾರ. ಹಾಗಾಗಿ ಎರಡು ಹೇಳಿಕೆಗಳು ಸರಿಯಾಗಿವೆ. ಓಕೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಇಷ್ಟು ಪ್ರಮುಖವಾದ ಒಂದು ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡಿದ್ವಿ. ಈ ಮುಂದಿನ ವಿಡಿಯೋದಲ್ಲಿ ಇನ್ನೂ ಅತ್ಯಂತ ಪ್ರಮುಖವಾದ ಒಂದು ಪ್ರಚಲಿತ ಘಟನೆಗಳನ್ನು ಕೂಡ ಪ್ರಶ್ನೆಗಳನ್ನು ತರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.